ನೋಡಿ ಸ್ನೇಹಿತರೆ, ಇದು ನಿನ್ನೆ ಮಟ್ಲ ಹೊಸಳ್ಳಿಲಿ ಆದಂಥ ಒಂದು ದುರ್ಘಟನೆ. ನೋಡಿ ಇಲ್ಲಿ ಇಲ್ಲಿ ನೋಡಿ ಈ ಕಡೆ ಬರ್ತಾ ಇದೆಯಲ್ಲ ರೋಡು, ಈ ರೋಡಲ್ಲಿ ಹೋಗೋದಕ್ಕೆ ಬರೋದಕ್ಕೆ ಬಿಟ್ಟಿದ್ರು. ನೋಡಿ ಆ ಸೈಡಲ್ಲಿ ನೋಡಿ ಆ ಸೈಡಲ್ಲಿ ಮೆರವಣಿಗೆ ಟ್ಯಾಕ್ಟ್ರಿ ಬರ್ತಾ ಇದೆಯಲ್ಲ, ಆ ಸೈಡಲ್ಲಿ ಗಣೇಶನ ಕೂರಿಸ್ಕೊಂಡು ಮೆರವಣಿಗೆ ಬರ್ತಾಯಿದ್ರು. ಇಲ್ಲಿ ಏನೊಂದು ಲೋಪ ಕಾಣ್ತಾ ಇದೆಯಾ ಅಂತ ಅಂದರೆ ನೋಡಿ, ಇಲ್ಲಿ ಈ ಕಡೆಯಿಂದ ಹಿಂಗೆ ಬಂದವು, ಇಲ್ಲಿ ಬ್ಯಾರಿಗೇಟ್ ಹಾಕಿಲ್ಲ ಪೊಲೀಸ್ನವರು. ಬ್ಯಾರಿಗೇಟ್ ಹಾಕ್ತಲೇ ಏಕಾಏಕಿ ಲಾರಿ ಏನಾಗಿದೆ ಅಂತಂದರೆ ಕಾಫಿ ಕ್ಯೂರಿಂಗ್ ಅಂತ ಹಿಂದೆಗಡೆ ಇದೆ, ಅಲ್ಲಿ ಒಂದು ಆಟೋಕ್ಕೆ ಗುದ್ದಿದ್ದಾನೆ. ಆಟೋಕ್ಕೆ ಗುದ್ದಿ ಏನಾಗಿದೆ ಅಂತ ಅಂದರೆ ಗಾಬರಿಲಿ ಬಂದ್ಬಿಟ್ಟು ಇಲ್ಲಿ ಪೊಲೀಸ್ನವ್ರು ನೋಡಿದ್ದಾನೆ. ಪೊಲೀಸ್ನವ್ರು ಎಲ್ಲಿ ನನ್ನ ಹಿಡಿತಾರೋ ಹಿಡ್ಕ ಹಿಡ್ಕೊಳ್ತಾರೋ ಅಂದ್ಬಿಟ್ಟು ಇಲ್ಲಿ ಪಾಪ ಯಾರೋ ಹಳಿ ಮೈನ ಕರ್ಕೋಕೆ ಬರ್ತಾಯಿದ್ರಂತ ಐವತ್ತಾರು ವರ್ಷ ಆ ವ್ಯಕ್ತಿಗೆ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಥರ, ಇಲ್ಲಿ ಇಲ್ಲಿ ಹೋಗಕ್ಕೆ ಬರೋಕ್ಕೆ ಎರಡು ಕಡೆ, ಒಂದು ಸೈಡ್ ಟಿಪ್ಪರ್ ಹೋಗ್ತಿದ್ದಾರೆ, ಅಲ್ಲಿ ಗಣೇಶನ ಇದು ಇಲ್ಲಿ ಈ ಥರ ಮಾಡ್ತಾಯಿದ್ರು. ನೋಡಿ ಲಾರಿ ನೋಡಿ ಇಲ್ಲಿಗೆ ಬಂದಿತ್ತು, ಈ ಟರ್ನಿಂಗಿಂದವ ಇಲ್ಲಿಗೆ ಹೋಗ್ಬೇಕಾಯ್ತು ಗಣೇಶನ ಮೆರವಣಿಗೆ. ಇಲ್ಲಿ ಬಂದು ನೋಡಿ ಇದೇ ಸ್ಪಾಟಲ್ಲಿ ಒಂದು ವಯ್ಯ ಪಾಪ ನಿಧಾನಕ್ಕೆ ಹೋಗ್ತಾ ಇತ್ತು. ನೋಡಿ ಅಲ್ಲಿಂದ ಆ ಬಿಲ್ಡಿಂಗ್ ಏನು ಕಾಣ್ತಿದೆಯಲ್ಲ, ಆ ಬಿಲ್ಡಿಂಗಿಂದ ವಿಡಿಯೋ ಮಾಡಿ ಹಾಕಿರೋದು. ನೋಡಿ ಇಲ್ಲಿ ಒಂದು ಬೈಕಿಗೆ ಗುದ್ದಿರೋದು ವ್ಯಕ್ತಿಗೆ. ನೋಡಿ ಇಲ್ಲಿ ಕಾಣ್ಬೋದು ನೀವು. ನೋಡಿ ಇಲ್ಲಿ ಲೈಟಾಗಿ ಇಲ್ಲಿ ಬ್ರೇಕ್ ಹಿಡಿದಿದ್ದಾನೆ, ಕಚ್ಚಿಲ್ಲ. ನೋಡಿ ಬೈಕ್ ಗುದ್ದಿರೋದು, ಇಲ್ಲಿ ಬೈಕ್ ಗುದ್ದಿರೋ ಅಂತರ ಒಂದು ಇದು ಅದು ಗಲೆ ಅದು. ನೋಡಿ ಲಾರಿ ಬ್ರೇಕ್ ಹಿಡಿದಿದ್ದಾರೆ, ಕಂಟ್ರೋಲ್ ಆಗಿಲ್ಲ. ಗುದ್ದಿದ ತಕ್ಷಣಕ್ಕೆ ಇಲ್ಲಿಂದ ಗುದ್ದಿದ ತಕ್ಷಣಕ್ಕೆ ವ್ಯಕ್ತಿ ಅಲ್ಲಿ ಹೋಗಿ ಬಿದ್ದು ನೋಡಿ ಇಲ್ಲಿ ಇಲ್ಲಿ ಏನು ಕಾಣ್ತಿದೆ ನೋಡಿ, ಇದು ಇದು ನೋಡಿ ಇಲ್ಲಿ ಆರಿರೋದು ಗಾಡಿ.
ಹಾಸನದ ಮೊಸಳೆ ಹೊಸಳ್ಳಿ ಗಣೇಶ ವಿಸರ್ಜನೆಯ ಸಂದರ್ಭ ಏನು ಟ್ರಕ್ ಭಕ್ತರ ಮೇಲೆ ಹರಿದಿತ್ತು. ಈ ಸಂದರ್ಭ ಒಂಬತ್ತು ಮಂದಿ ಸ್ಪಾಟಲ್ಲೇ ಹಸು ನೀಗಿದ್ರು. ಆದರೆ ಒಬ್ಬ ವ್ಯಕ್ತಿ, ಅದು ಕೂಡ ಇಪ್ಪತ್ತಾರು ವರ್ಷದ ಯುವಕ, ಆಸ್ಪತ್ರೆಯ ಬೆಡ್ ಮೇಲೆ ಜೀವನ್ಮರಣ ಹೋರಾಟ ನಡೆಸಿ ಕೊನೆಗೂ ಕೂಡ ಪ್ರಾಣ ಬಿಟ್ಟಿರುವಂಥದ್ದು. ಅಲ್ಲಿಗೆ ಈ ಘೋರ ದುರಂತಕ್ಕೆ ಹತ್ತನೆಯ ಬಲಿ ಕೂಡ ಬಿದ್ದಿರುವಂಥದ್ದು. ಯಾಕೆ ನೋಡಿ, ಆತ ಆತನ ಮೇಲೆ ಟ್ರಕ್ ಹರಿದ ಮೇಲೆ ತುಂಬ ಗಂಭೀರವಾಗಿ ಗಾಯಗೊಂಡಿದ್ದ, ತುಂಬ ರಕ್ತಸ್ರಾವ ಆಗಿತ್ತು. ಜೊತೆಯಲ್ಲಿ ಕರುಳು ಆ ಭಾಗ ಕೂಡ ಜಾಸ್ತಿ ಡ್ಯಾಮೇಜ್ ಆಗಿತ್ತು ಅನ್ನುವಂಥದ್ದನ್ನು ವೈದ್ಯರು ಹೇಳಿದರು. ಆ ಕಾರಣಕ್ಕೋಸ್ಕರ ಅವರು ಬ್ರೈನ್ ಡೆಡ್ ಆಗಿರಬಹುದು ಅಂತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಂದು ನೋಡೋಣ ಏನಾಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದರು. ಆದರೆ ಕೊನೆಗೂ ಕೂಡ ಆತ ಉಳಿದಿಲ್ಲ. ಪಾಪ ಶಿವನಕೊಪ್ಪಲು ಅನ್ನುವಂತಹ ಹಳ್ಳಿಯ ನಿವಾಸಿ. ಆದರೆ ವೈದ್ಯರು ತಮ್ಮ ಕೆಲಸ ತಾವು ಮಾಡಿದ್ದಾರೆ. ಆದಾಗ್ಯೂ ಕೂಡ ಕಾಲೇಜು ಹಂತದಲ್ಲಿದ್ದಂತಹ ಯುವಕರೇ ಬಹುಪಾಲು ಜನ ಸತ್ತಿರುವಂತಹ ಈ ಪ್ರಕರಣದಲ್ಲಿ ಎಲ್ಲರೂ ಕೂಡ ನಿಂದಿಸ್ತಿರುವಂಥದ್ದು ಆ ಚಾಲಕನ ಬಗ್ಗೆ. ಯಾಕಂದರೆ ಭುವನೇಶ್ ಎರ್ರಾಬಿರಿ ಕುಡಿದು ಗಾಡಿ ಓಡಿಸಿದ್ದ ಅನ್ನುವಂತಹ ಗಂಭೀರ ಆರೋಪವನ್ನು ಒಂದು ಕಡೆ ಮಾಡ್ತಿದ್ರೆ, ಪೊಲೀಸರು ಕೂಡ ಇಲ್ಲಿ ದಿವ್ಯ ನಿರ್ಲಕ್ಷ್ಯ ವಹಿಸಿದ್ರು. ಆ ಕಾರಣಕ್ಕೋಸ್ಕರ ಈ ದುರಂತ ಆಗಿದೆ ಅನ್ನುವಂಥದ್ದು ಕೂಡ ಚರ್ಚಿತ ವಿಚಾರ. ಇದೆಲ್ಲವನ್ನೂ ಮೀರಿ ಬಿ ಜೆ ಪಿಯ ಕೆಲ ನಾಯಕರು ಹೇಳ್ತಿರೋ ಪ್ರಕಾರ, ಇಲ್ಲ ಡ್ರೈವರ್ ಮಲಗಿದ್ದ, ಕ್ಲೀನರ್ ಓಡಿಸುವಂತಹ ಸಂದರ್ಭದಲ್ಲಿ ಇದಾಯಿತು, ಡಿವೈಡರ್ಗೆ ಗುದ್ದಿ ಯಾವುದೋ ಬೈಕ್ ಸವಾರನನ್ನು ಉಳಿಸೋಕ್ಕೋಗಿ ಡಿವೈಡರ್ಗೆ ಗುದ್ದಿ ಈ ಕಡೆ ಬಂದಿರುವಂಥದ್ದು ಅನ್ನುವಂತಹ ಸಾಕಷ್ಟು ಒಂದು ಊಹಾಪೋಹದ ಸುದ್ದಿಗಳು ಕೂಡ ಹರಿದಾಡ್ತಿವೆ. ಇದರ ಆಚೆಗೆ ಇಲ್ಲಿ ತುಂಬ ಮುಖ್ಯ ಅನಿಸುವಂಥದ್ದು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ವೀಲ್ ಚೇರಲ್ಲಿ ಆಸ್ಪತ್ರೆಗೆ ಬಂದಿದ್ದಾರೆ. ಆಸ್ಪತ್ರೆಗೆ ಬಂದ ಕೂಡಲೇ ಕಣ್ಣೀರು ಹಾಕಿದ್ದಾರೆ. ಯಾಕಂದರೆ ಆ ದೃಶ್ಯ ನೋಡಿ ಅವರಿಗೆ ಸಂಕಟ ಆಗಿದೆ. ಹೇಳಿ ಕೇಳಿ ಆ ನೆಲದ ನಾಯಕ. ಜೆ ಡಿ ಎಸ್ ಇಂದಲೂ ಕೂಡ ಒಂದಷ್ಟು ಪರಿಹಾರ ಮೊತ್ತವನ್ನು ಕೊಡುವಂತಹ ಪ್ರಯತ್ನಗಳಾಗಿರುವಂಥದ್ದು. ಆದರೆ ಇಲ್ಲಿ ಪರಿಹಾರದ ಚರ್ಚೆ ಬಂದಾಗ ಸ್ಥಳೀಯರು ಕಟು ಟೀಕೆಯನ್ನು ಮಾಡ್ತಿರುವಂಥದ್ದು. ಒಂದು ಸರ್ಕಾರ ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನು ಬಿಟ್ಟಿತ್ತು. ಯಾವಾಗ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಗಣೇಶನ ಪ್ರತಿಷ್ಠಾಪನೆಯಿಂದ ವಿಸರ್ಜನೆಯ ತನಕ ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ, ಆ ನಿಯಮಗಳು ಕೂಡ ಇಲ್ಲಿ ಕನ್ಸಿಡರ್ ಆಗುತ್ತೆ. ಇಲ್ಲ ಸರ್ಕಾರ ಇಷ್ಟೇ ಕೊಡ್ತಿದೆ ಅಂತ ನಾವು ಬೇಸರ ವ್ಯಕ್ತಪಡಿಸಬಹುದೇ ವಿನಃ ಈ ಆಯೋಜಕರು ಯಾರಿದ್ರು, ಈ ಆಯೋಜಕರು ಎಲ್ಲ ನಿಯಮಗಳನ್ನು ಪಾಲಿಸಿದರೆ ಮುಲಾಜಿಲ್ಲದೆ ಸರ್ಕಾರಕ್ಕೂ ಕೂಡ ಆವಾಜ್ ಹಾಕಿ ಕೇಳಬಹುದು, ಕೊಡಿ ನಮಗೆ ಪರಿಹಾರ ಹೆಚ್ಚಿನ ಮೊತ್ತದಲ್ಲಿ ಕೊಡಿ ಅಂತ ಕೇಳಬಹುದು. ಇಲ್ಲಿ ಎಷ್ಟು ತಪ್ಪುಗಳಾಗಿದವೋ ಗೊತ್ತಿಲ್ಲ ಆಯೋಜಕರಿಂದ, ಅದೇನೇ ಇರಬಹುದು. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂಥದ್ದೊಂದು ಗಂಭೀರ ಪ್ರಕರಣ ನಡೆದಾಗ ಪೊಲೀಸರು ಕೂಡ ಅಲ್ಲಿ ಸ್ವಲ್ಪ ಯಾಮಾರಿದ್ರು ಅನ್ನುವಂಥದ್ದೇನೋ ಆರೋಪ ಇದೆ. ಅದನ್ನು ಎಚ್ ಡಿ ರೇವಣ್ಣ ಅವರು ಹೇಳಿದ್ದು. ಆದರೆ ದೇವೇಗೌಡರ ಭೇಟಿಯ ಬಳಿಕ ಈಗ ಪರಿಹಾರದ ಮೊತ್ತದ ಚರ್ಚೆ ಜೋರಾಗ್ತಿದೆ. ಯಾಕಂದರೆ ಖುದ್ದು ದೇವೇಗೌಡರು ಕೂಡ ಯಾರು ಗಾಯಾಳುಗಳಿದ್ದಾರೆ ಅವರಿಗೆ ಮತ್ತು ಯಾರು ಮೃತರಿದ್ದಾರೆ ಅವರಿಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನು ಕೊಡಬೇಕು ಅಂತ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿರುವಂಥದ್ದು. ಅವ್ರಿಗೆ ಇನ್ನೊಂದು ಕಿವಿ ಮಾತನ್ನು ಹೇಳ್ತೀನಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಈಗ ಕೇಂದ್ರ ಸರ್ಕಾರ P M N R F ನಿಧಿಯಿಂದ ಎರಡು ಲಕ್ಷ ಮತ್ತು ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಐದು ಲಕ್ಷ, ಒಟ್ಟು ಏಳು ಲಕ್ಷ ಮಾತ್ರ ಈಗ ಮೃತರಿಗೆ ಸಿಗ್ತಿರುವಂಥದ್ದು. ಇದನ್ನು ಮೀರಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವೂ ಕೂಡ ಇಲ್ಲಿ ಪರಿಹಾರವನ್ನು ಘೋಷಿಸಬೇಕಿದೆ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ ಹಲವು ದೂರುಗಳನ್ನು ಕೊಟ್ಟಲು, ಅಗಲೀಕರಣ ಆಗಬೇಕು, ಇಲ್ಲಿ ಸಮಸ್ಯೆಗಳಾಗ್ತಿದೆ ಅನ್ನುವಂತಹ ಪತ್ರ ಕೂಡ ರವಾನೆ ಆಗಿತ್ತು. ಆದಾಗ್ಯೂ ಕೂಡ ಅಲ್ಲಿ ಯಾವುದೇ ಕೆಲಸ ಆಗಿರಲಿಲ್ಲ. ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೂಡ ಇಲ್ಲಿ ಪರಿಹಾರ ಘೋಷಣೆ ಮಾಡೋದೇ ಆದರೆ ಅವರು ಒಂದು ಮೂರು ಲಕ್ಷ ಅನ್ನೋದಾದರೆ ಹತ್ತು ಲಕ್ಷಕ್ಕೂ ಹೆಚ್ಚಿನ ಹಣ ಮೃತರಿಗೆ ಸಿಗಬಹುದು. ಆದರೆ ತುಂಬ ಚಿಕ್ಕ ವಯಸ್ಸಿನ ಎಷ್ಟೊಂದು ಜನ, ಯಾಕಂದರೆ ಚಂದನ್ ಆಸ್ಪತ್ರೆಯಲ್ಲಿ ತುಂಬ ಒದ್ದಾಡಿ ಪ್ರಾಣ ಬಿಟ್ಟಿರುವಂಥದ್ದು. ಕೊನೆ ಈಗ ಹತ್ತನೆಯವರು ಯಾರು ಬಲಿಯಾಗಿದ್ದಾರೆ, ಆ ಕೇಸನ್ನು ಆ ಕೇಸ್ನ ಹಿನ್ನೆಲೆಯನ್ನು ನೋಡಿದ್ರೂ ಕೂಡ ತುಂಬ ಸಂಕಟ ಆಗುತ್ತೆ. ಯಾಕಂದರೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮಿಟ್ಟಿದೆ. ಯಾಕಂದರೆ ಎದೆತ್ತರಕ್ಕೆ ಬೆಳೆದಂತಹ ಮಕ್ಕಳು ಇವತ್ತು ಇಲ್ಲ ಅಂದರೆ ಅವ್ರಿಗೆ ಅರಗಿಸ್ಕೊಳ್ಳೋಕೆ ಕಷ್ಟ ಆಗ್ತಿದೆ. ಯಾರೆಲ್ಲ ಗಾಯಾಳುಗಳಿದ್ದಾರೆ, ಅವರು ಬದುಕುಳಿದಿದ್ದಾರೆ, ದೇವರು ದೊಡ್ಡವನು ಅನ್ಬಹುದು. ಆದರೆ ಯಾರೆಲ್ಲ ಹೋಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ಗಣೇಶ್ನಲ್ಲಿ ಪ್ರಾರ್ಥಿಸಬಹುದು. ನೋಡಿ, ಭಜರಂಗಿ ಭಜರಂಗಿ ಅಂತ ಹಾಡು ಬರ್ತಿದ್ದಂತಹ ಸಂದರ್ಭದಲ್ಲಿ ಈ ದುರಂತ ಆಗೋಯ್ತು. ಆ ಡಿ ಜೆ ಇತ್ತು, ಆ ಬೆಳಕು ಎರ್ರಾಬಿರಿ ಇತ್ತು, ಅಥವಾ ಅವರು ಕುಡಿದಿದ್ರು, ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ರು, ಒಟ್ಟಿನಲ್ಲಿ ಒಂದು ಘೋರ ದುರಂತ ಆಗಿದೆ. ಇನ್ನು ಮುಂದೆ ಯಾರೆಲ್ಲ ಗಣೇಶ ವಿಸರ್ಜನೆ ಮಾಡ್ತಿರ್ತಾರೆ ಅಂಥ ಕಡೆ ಎಚ್ಚರ ವಹಿಸಲೇಬೇಕು.